ಜೈ ಭುವನೇಶ್ವರಿ. ಏನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಶಿಡ್ಲಘಟ್ಟ ನಗರದ ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ
ಅಪ್ಪು ಅಂದರೆ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನ ಇವತ್ತು ನಮ್ಮ ನಗರದಲ್ಲಿ ಆಚರಣೆ ಮಾಡ್ತಾ ಇರೋದು ಬಹಳ ಸಂತೋಷ ವಿಷಯ ಆಗಿದೆ.
ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಶುಭಾಶಯಗಳು.
ಇಡೀ ಭೂಮಂಡಲದಲ್ಲಿ ನಮ್ಮ ಸೂರ್ಯ ಚಂದ್ರರು ಎಷ್ಟು ವರ್ಷವರೆಗೆ ಇರ್ತಾರೋ, ಪುನೀತ್ ರಾಜ್ಕುಮಾರ್ ಅವರ ಹೆಸರು ಕೂಡ ಅಷ್ಟೇ ಅಜರಾಮರ ಅಂತ ಈ ಮೂಲಕ ಹೇಳಕ್ ಬಯಸ್ತೀನಿ.
50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ ಪುನೀತ್ ರಾಜ್ಕುಮಾರ್ ಅವರಿಗೆ ಶುಭ ಕೋರುತ್ತಿದ್ದೇವೆ.
ಇಷ್ಟ, ಅವರಪ್ಪ ಕಂಡ್ರೆ ತುಂಬ ಇಷ್ಟ. ಅವರು ಹೋಗಿರೋದಕ್ಕೆ ತುಂಬ ನೋವು ಕಾಣ್ತದೆ. ಅವಾಗಿಂದ ಇವಾಗ ಗಂಟ ನಾನು ಪ್ರತಿದಿನಾನು ಮನೆಯಲ್ಲಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಯಾವುದೇ ಒಂದು ವ್ಯಕ್ತಿ ಸತ್ತರೂ ಕೂಡ ಆತನ ಒಂದು ಕೆಲಸಗಳು ಶಾಶ್ವತವಾಗಿ ಅಜರಾಮವಾಗಿ ಇರುತ್ತೆ ಅನ್ನೋದಕ್ಕೆ ಈ ಒಂದು ನಮ್ಮ ಪುನೀತ್ ರಾಜ್ಕುಮಾರ್ ಸಾಕ್ಷಿಯಾಗಿರ್ತಾರೆ.
ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಅವರ ಸೇವೆಗಳು ನಮಗೆ ಎಚ್ಚೆತ್ಕೊಂಡು ನಾವು ಅವರಲ್ಲಿ ಒಂದು ಅಳಿಲಷ್ಟು ಸೇವೆ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮೈತ್ರಿ ನ್ಯೂಸ್ ಮುಖಾಂತರ ತಿಳಿಸುತ್ತೇನೆ.
ಇಡೀ ಶಿಡ್ಲಘಟ್ಟ ಜಿಲ್ಲಾ ಮಟ್ಟದಲ್ಲಿ ಅವ್ರ ಹುಟ್ಟುಹಬ್ಬವನ್ನ ಸರ್ಕಾರದಿಂದ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಏನು ಶಿಡ್ಲಘಟ್ಟ ನಗರದಲ್ಲಿ ಪುನೀತ್ ರಾಜ್ಕುಮಾರ್ ವೃತ್ತ ಅಂತೇಳಿ ಭರತ್ ಅವರು ಸ್ನೇಹ ಯುವಕರ ಬಳಗ ಕಟ್ಕೊಂಡು ಏನು ಇವತ್ತು ಅವರ ಹುಟ್ಟುಹಬ್ಬ ಅಂಗವಾಗಿ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬವನ್ನು ಮಾಡ್ತಾ ಇರ್ತಾರೆ. ಇಲ್ಲಿನ ನಗರಸಭೆ ಸದಸ್ಯರಾದಂತಹ ನಮ್ಮ ಮಂಜಣ್ಣವರಾಗಿರ್ಬೋದು, ಅನಿಲ್ ಸರ್ ಆಗಿರ್ಬೋದು, ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಸರ್ ಆಗಿರ್ಬೋದು, ಸಂಘಟನೆಗಳಲ್ಲಿ ಮುಖ್ಯವಾಗಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಮಂಜಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಸುನೀಲು, ಮತ್ತು ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ಸುರೇಶ್ ಅಣ್ಣವರಾಗಿರ್ಬೋದು, ಹಲವು ಯುವಕರು ಈ ಒಂದು ಹುಟ್ಟುಹಬ್ಬ ಅಂಗವಾಗಿ ಇಲ್ಲಿ ಜಾಯಿನ್ ಆಗಿರ್ತಾರೆ. ಅವರ ಹುಟ್ಟುಹಬ್ಬಕ್ಕೆ ಅರ್ಥಪೂರ್ಣವಾಗಿ ಹೂವಿನ ಒಂದು ಅಭಿಷೇಕ ಮಾಡಿರ್ಬೋದು, ಎಲ್ಲ ಅನ್ನದಾನ ಅನ್ನ ಸಂತರ್ಪಣೆ ಮಾಡಿರ್ಬೋದು. ವಿಶೇಷವಾಗಿ ಅವರನ್ನು ಎಮೋಷನಲ್ ಆಗಿ ಭಾವೋದ್ವೇಗಕ್ಕೆ ಒಳಗಾಗಿರ್ತಾರೆ. ಯಾಕಂತ ಹೇಳಿದ್ರೆ ನಗುವಿನಿಂದ ಇಡೀ ರಾಜ್ಯವನ್ನೇ ಗೆದ್ದಿರುವಂತಹ ರಾಜ ಯಾರಾದ್ರೂ ಇದ್ದಾರೆ ಅಂತ ಹೇಳಿದ್ರೆ ಅದು ಪುನೀತ್ ರಾಜ್ಕುಮಾರ್ ಅವರು. ಅವರು ಮಾಡಿರುವಂತಹ ಸೇವಾ ಕಾರ್ಯಕ್ರಮಗಳು ಇಡೀ ಜನ ಎಷ್ಟು ನಮ್ಮ ಇಡೀ ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಹ ಮಹನೀಯ ಸೇರಿದಂತಹ ಪ್ರತಿಯೊಬ್ಬರು ಒಂದು ಭಾವೋದ್ವೇಗಕ್ಕೆ ಒಳಗಾಗ್ಬಿಟ್ಟು ಅವರ ಸೇವಾ ಮನೋಭಾವವನ್ನು ಇನ್ನಷ್ಟು ಮುಂದಕ್ಕೆ ತಗೊಂಡು ಹೋಗ್ಬೇಕು. ನಾವು ಸಹ ಅವರ ತತ್ವ ಆದರ್ಶ ಸಿದ್ಧಾಂತಗಳನ್ನು ಪಾಲಿಸ್ಕೊಂಡು ಹೋಗ್ಬೇಕು. ಶೋಷಿತ ದಮನಿತರ ಪರವಾಗಿ ನಾವು ಸಹ ಅವ್ರ ತರ ಕಾಣದ ಕೈಗಳ ತರ ನಾವು ಕೆಲಸ ಮಾಡಬೇಕು.
ಬಲಗೈಯಲ್ಲಿ ಕೊಟ್ಟಿರುವುದು ಎಡಗೈಗೆ ಗೊತ್ತಾಗಬಾರದು
ರೀತಿ ಅವ್ರು ಮಾಡ್ತಾ ಇದ್ದಾರೆ. ಅದರಿಂದ ಇಂತಹ ಏನು ನಮ್ಮ ಸಮಾಜಮುಖಿ ಕೆಲಸಗಳು ಮಾಡ್ಕೊಂಡು ಬಂದಿರುವಂತಹ ಪುನೀತ್ ರಾಜ್ಕುಮಾರ್ ಅವರನ್ನು ನೆನೆಯುತ್ತಾ ಮುಂದಿನ ದಿನಗಳಲ್ಲಿ ಅವರ ನೀಡಿದಂತಹ ಸೂಚನೆಗಳ ಮೇರೆಗೆ ಜೀವ ಇರುವ ತನಕ ಸೇವೆ ಮನೋಭಾವದಿಂದ ಮಾಡ್ತಾ ಇರ್ಬೇಕಂತ ಹೇಳ್ಬಿಟ್ಟು ಅವ್ರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದಂತಹ ಸ್ನೇಹ ಯುವಕರ ಬಳಗದ ಭರತ್ ಮತ್ತು ಅವರ ತಂಡಕ್ಕೆ ನಿಜವಾಗ್ಲೂ ಹ್ಯಾಟ್ಸಪ್ ಹೇಳ್ಬೇಕಂತ ಹೇಳಿದ್ರೆ ನಮ್ಮಿಂದ ತಪ್ಪಾಗ್ಲಾರ್ದು. ಮುಂದಿನ ದಿನಗಳಲ್ಲಿ ಅವ್ರ ಜೊತೆ ನಾವು ಎಲ್ಲರೂ ನಿಂತು ಇನ್ನಷ್ಟು ಸೇವಾ ಮನೋಭಾವ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಮುಂದೆ ಸಾಗೋಣ ಅಂತ ಹೇಳ್ಬಿಟ್ಟು ಕನ್ನಡ ಮೈತ್ರಿ ನ್ಯೂಸ್ ವಾಹಿನಿಯೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಉಲ್ಲೂರುಪೇಟೆಯ ಸ್ನೇಹ ಯುವಕರ ಸಂಘದಲ್ಲಿ ಕನ್ನಡ ಪರ ಸಂಘಟನೆಗಳು ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಸೇರ್ಕೊಂಡು ಇವತ್ತು ಅಪ್ಪು ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನ ಇವತ್ತು ನಮ್ಮ ನಗರದಲ್ಲಿ ಆಚರಣೆ ಮಾಡ್ತಾ ಇರೋದು ಬಹಳ ಸಂತೋಷ ವಿಷಯ ಆಗಿದೆ. ಅದರಂತೆ ಪುನೀತ್ ರಾಜ್ಕುಮಾರ್ ಅವರು ನಮ್ಮ ನಗಲಿದ್ದಾರೆ. ಅದರ ಜೊತೆಗೆ ಅವರು ತುಂಬಾ ಸಾಮಾಜಿಕವಾಗಿ ಯಾರಿಗೂ ಗೊತ್ತಿಲ್ದಂಗೆನೆ ಬಡಪರ ಕೆಲಸಗಳನ್ನು ಮಾಡ್ಕೊಂಬಂದಿರೋದು ಜಾಗೃತ ಆಗಿದೆ. ಅದು ಯಾರಿಗೂ ಗೊತ್ತಿಲ್ಲದಂಥ ವ್ಯಕ್ತಿ ಜನಗಳು ಪಬ್ಲಿಕ್ ಆಗ ಸಾರ್ವಜನಿಕವಾಗಿ ಒಳ್ಳೆ ಹೆಸರು ಮಾಡಿದ್ರು ಕೂಡ ತಾನು ದಾನ ಮಾಡಿದ್ದು ಇನ್ನೊಬ್ರಿಗೆ ಹೇಳ್ದಂಗೆ ಕಣ್ಣಿಲ್ದವ್ರಿಗೆ, ಕಿವಿ ಇಲ್ದವ್ರಿಗೆ, ಕಾಲು ಕೈ ಇಲ್ದಿದ್ದವ್ರಿಗೆ ಅವರು ಸಹಾಯ ಮಾಡ್ಕೊಂಬಂದಂತ ಇವತ್ತು ನಮ್ಮ ನಗಲಿರೋದು ಬಹಳ ದುಃಖದಕರ ಸಂಗತಿ. ಎಲ್ರಿಗೂ ನೋವಿದೆ. ಅವ್ರ ಕುಟುಂಬ ವಿಶೇಷವಾಗಿ ಅವರ ಕುಟುಂಬದವ್ರಿಗೆ ಧೈರ್ಯ ಇರಲಿ, ಧೈರ್ಯ ತುಂಬಾನ. ಮಕ್ಕಳು ಮರಿಯವರೆಲ್ಲ ಬಹಳ ನೋವಲ್ಲಿ ಇದ್ದಾರೆ. ನಮ್ಮನ್ನು ಅಗಲಿ 3 ವರ್ಷ ಆಗಿರ್ಬೋದು. ಅದರಿಂದ ಆ ಒಂದು ಮಹಾತ್ಮನ ಭಾವನೆಗೆ ಭಾವೈಕ್ಯತೆಯಿಂದ ಬೆಳೆದಂಥ ಅಪ್ಪುಗೆ ನಾವೆಲ್ಲರೂ ಅವ್ರ ಹುಟ್ಟುಹಬ್ಬವನ್ನ ಸದಾ ಆಚರಣೆ ಮಾಡ್ತಾ ಅವ್ರನ್ನ ನೆನೆಸ್ಕೊಳ್ತಾ ಇರೋಣ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಅವ್ರು ಶುಭ ಹಾರೈಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಿಡ್ಲಘಟ್ಟ ನಗರದ ಸಮಸ್ತ ನಾಗರಿಕ ಬಂಧುಗಳಿಗೂ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟಿದಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಪುನೀತ್ ರಾಜ್ಕುಮಾರ್ ಅವರು ಮಾರ್ಚ್ 17, 1975ನೇ ಇಸ್ವಿಯಲ್ಲಿ ಜನನವಾಗಿದ್ದು, ತಮ್ಮ 46 ವರ್ಷದ ಒಂದು ಜೀವನ ಕ್ರಮದಲ್ಲಿ ಹಲವಾರು ಸಾಧನೆಗಳನ್ನು ಮಾಡಿದ್ದು, ಚಿಕ್ಕಂದಿನಲ್ಲಿಯೇ ಬೆಟ್ಟದ ಹೂ ಚಿತ್ರಕ್ಕಾಗಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದು ಮತ್ತು ಎರಡು ನಕ್ಷತ್ರಗಳು ಚಲಿಸುವ ಮೋಡಗಳ ಚಿತ್ರಕ್ಕಾಗಿ ರಾಜ್ಯ ಪ್ರಶಸ್ತಿಗಳನ್ನು ಪಡೆದು ನಾಡಿಗೆ, ದೇಶಕ್ಕೆ ಹೆಮ್ಮೆ ತಂದಿರ್ತಾರೆ. ಅವರ ಅಕಾಲಿಕ ಮರಣದ ನಂತರ 2022 ನವೆಂಬರ್ 1ನೇ ತಾರೀಕಿನಂದು ಕರ್ನಾಟಕ ರಾಜ್ಯ ಸರ್ಕಾರ ಅವರ ಅವಿರತ ಸೇವೆಯನ್ನು ಗುರುತಿಸಿ ಕರ್ನಾಟಕ ರಾಜ್ಯದ ಅತ್ಯುನ್ನತ ಪ್ರಶಸ್ತಿಯಾದ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೂಡ ಪ್ರದಾನ ಮಾಡಿರ್ತಾರೆ. ನಮಗೆ ಪುನೀತ್ ರಾಜ್ಕುಮಾರ್ ಅವರ ಸಾವಿನ ನಂತರ ತಿಳಿದ ವಿಚಾರ ಏನಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಯಾವ ರೀತಿ ಬದುಕ್ಬೋದು ಅಂತ ಹೇಳಿ, ಅದು ಸಮಾಜಮುಖಿಯಾಗಿ ಯಾವ ರೀತಿ ಕೆಲಸಗಳು ಮಾಡ್ಬೋದು ಅಂತ ಹೇಳಿ ತಮ್ಮ ಜೀವನ ಕ್ರಮದ ಮೂಲಕ ಅವರು ನಮಗೆ ತೋರಿಸ್ಕೊಟ್ಟಿದ್ದಾರೆ.
ಸಿನಿಮಾಗಳಲ್ಲೂ ಕೂಡ ಅವರು ಸಾಮಾಜಿಕ ಸಂದೇಶಗಳು ನೀಡುವ ಸಿನಿಮಾಗಳು ಮಾಡೋದ್ರ ಮೂಲಕ ಸಮಾಜದಲ್ಲಿ ಬದಲಾವಣೆ ತರೋದಂದ್ರೆ ಒಂದು ಕಡೆ ಅದು ಹೇಳಿದ್ರೆ, ಅನೇಕ ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು ಮತ್ತು ಈ ಬಡ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸದ ಕುರಿತಾಗಿ ಈ ರೀತಿ ನಾನಾ ರೀತಿಯಾದ ಒಂದು ತಮ್ಮ ಕೈಲಾದ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇಡೀ ಸಮಾಜಕ್ಕೆ ಗೌರವವನ್ನು ತರುವ ಒಂದು ಕೆಲಸ ಮಾಡೋದ್ರ ಜೊತೆಗೆ ಅನುಕರಣೀಯರಾಗಿದ್ದಾರೆ. ಅವರ ವ್ಯಕ್ತಿತ್ವವನ್ನು ನಾವು ಅನುಸರಿಸಬೇಕು. ಅನುಸರಿಸಿದ್ರೆ ಮಾತ್ರ ನಾವು ನಿಜವಾಗ್ಲೂ ಅವರ ಒಂದು ಹುಟ್ಟಿದ ಹಬ್ಬಕ್ಕೆ ನಾವು ಅರ್ಥಪೂರ್ಣವಾದ ಒಂದು ಗೌರವವನ್ನು ಸಲ್ಲಿಸಿದಂಗೆ ಆಗುತ್ತೆ. ಇದೇ ರೀತಿ ಪ್ರತಿ ವರ್ಷ ಕೂಡ ನಾವಿಲ್ಲಿ ಒಂದು ಪುನೀತ್ ರಾಜ್ಕುಮಾರ್ ಸರ್ಕಲ್ ಅಲ್ಲಿ ಈ ರೀತಿ ನಾವು ಈ ಒಂದು ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಅವರು ಅವರ ಜೀವನ ಕ್ರಮ, ಅವರು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶ ನಾವೆಲ್ಲರೂ ಪಾಲಿಸಬೇಕು. ಮುಂದಿನ ಪೀಳಿಗೆ ಕೂಡ ಅದನ್ನ ಸೇರಿಸಬೇಕು. ಇಡೀ ಭೂಮಂಡಲದಲ್ಲಿ ನಮ್ಮ ಸೂರ್ಯ ಚಂದ್ರರು ಎಷ್ಟು ವರ್ಷವರೆಗೆ ಇರ್ತಾರೋ ಪುನೀತ್ ರಾಜ್ಕುಮಾರ್ ಅವರ ಹೆಸರು ಕೂಡ ಅಷ್ಟೇ ಅಜರಾಮರ ಅಂತ ಈ ಮೂಲಕ ಹೇಳಕ್ ಬಯಸ್ತೀನಿ. ನಮಸ್ಕಾರ.
ಈ ದಿನ ಮಾರ್ಚ್ 17, 2025 ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಶುಭಾಶಯಗಳು. ಶಿಡ್ಲಘಟ್ಟ ನಗರದ ಎಲ್ಲ ಸಮಸ್ತ ಜನರಿಗೂ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳುತ್ತಾ, ಏನು ಪುನೀತ್ ರಾಜ್ಕುಮಾರ್ ಅವರ ಜೀವನ ಹಾದಿಯನ್ನು 46 ವರ್ಷ ಯಾವ ರೀತಿ ಕಳೆದರು ಅಂದ್ರೆ, ಕೊನೆಯಲ್ಲಿ ಎಷ್ಟೊಂದು ಅವರು ಸೇವೆಗಳು ಮಾಡಿದಾರೋ ಬಹಳ ಎಲೆಮರೆಯ ಕಾಯಿ ತರ ಇತ್ತು. ಅವರು ತೀರೋದ ನಂತರ ನಮ್ಗೆ ಎಷ್ಟೋ ಜನಕ್ಕೆ, ಕರ್ನಾಟಕ ಜನತೆಗೆ ಗೊತ್ತಾಯ್ತು. ಅವರೆಲ್ಲ ಎಷ್ಟು ಏನು ಮೈಸೂರಲ್ಲಿ ಒಂದು ಸೇವಾ ಕೇಂದ್ರ ಓಪನ್ ಮಾಡಿ, ಏನು ಮಹಿಳೆಯರಿಗೆ ಒಂದು ಹಾಸ್ಟೆಲ್ ನಡೆಸಿ ವಿದ್ಯಾಭ್ಯಾಸಕ್ಕೆ ಮತ್ತೆ ಎಲ್ಲ ಪ್ರತಿಯೊಂದಕ್ಕೂ ಅವ್ರನ್ನ ಬಹಳ ಪೋಷಣೆ ಮಾಡಿರೋಂಥದ್ದು ಉದಾಹರಣೆ ಇದೆ. ಮತ್ತೆ ಎಷ್ಟೊಂದು ಗೊತ್ತಿಲ್ಲದಿರುವಂತ ವಿಚಾರಗಳು ನಮ್ಗೆ ಬೆಳಕಿಗೆ ಬಂತು. ಸೊ ಎಲ್ಲರೂ ಪುನೀತ್ ರಾಜ್ಕುಮಾರ್ ಅವರ ಮಾದರಿಯಲ್ಲಿ ಅವರ ಜೀವನವನ್ನು ತೊಡಸ್ಕೊಂಡು ಒಬ್ಬರಿಗೆ ಏನು ಕರ್ನಾಟಕ ಯೂತ್ ಐಕಾನ್, ನಮ್ಮ ಕರ್ನಾಟಕದ ಯೂತ್ ಐಕಾನ್ ಅಂತಾನೆ ಹೆಸರಾಗಿ ಪುನೀತ್ ರಾಜ್ಕುಮಾರ್ ಅವರು ಸದಾ ನಮ್ಗೆ ನೆನಪಲ್ಲಿ ಇರ್ತಾರೆ. ಅವರು ಇವಾಗ್ಲೂ ನಾ ಎಲ್ಲರಲ್ಲೂ, ಎಲ್ಲಾ ಮನಸ್ಸುಗಳಲ್ಲೂ, ಎಲ್ಲಾ ಯುವಕರ ಯುವ ಪೀಳಿಗೆಯ ಸ್ಟಾರ್ ಅಂತಾನೆ ನಾವು ಬಣ್ಣಿಸ್ತಾ, ಸೊ ಆ ಯುವ ಚೈತನ್ಯ ಅವರನ್ನ ಒಂದು ಮಾದರಿಯಾಗಿ ಇಟ್ಟುಕೊಂಡು ಅವರ ಏನು ಆಸೆ ಉದ್ದೇಶ ಮತ್ತೆ ಇತ್ತು ಅದನ್ನ ಆ ರೀತಿ ನಡ್ಕೊಬೇಕು, ಒಳ್ಳೆ ಆಯುಷ್ಯದೊಂದಿಗೆ ಎಲ್ಲ ಯುವಕರು ಹೋಗ್ಬೇಕು ಅಂತ ಈ ಮೂಲಕ ನಾನು ಹೇಳ್ತೀನಿ. ಮತ್ತೊಮ್ಮೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಶುಭಾಶಯಗಳು.
ಸಮಸ್ತ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ನಮ್ಮ ಅಜರಾಮರ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಏನು ಒಂದು ಸ್ನೇಹ ಬಳಗ ಯುವಕ ಸಂಘದ ವತಿಯಿಂದ ಏನು ಪ್ರತಿ ವರ್ಷ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ರೀತಿ ಮುಂದುವರಲು ಆಶಿಸ್ತಾ ಇಡೀ ಶಿಡ್ಲಘಟ್ಟ ಜಿಲ್ಲಾ ಮಟ್ಟದಲ್ಲಿ ಅವರ ಹುಟ್ಟುಹಬ್ಬವನ್ನ ಸರ್ಕಾರದಿಂದ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಮ್ಮ ಕರ್ನಾಟಕದ ಮನೆ ದೇವರು ಅಂತಾನೆ ಹೇಳ್ಬೋದು, ಮನೆ ಮನೆಗೂ ದೇವರು ಅಂತಾನೆ ಹೇಳ್ಬೋದು ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಇವತ್ತು 50 ವರ್ಷನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಇಡೀ ಕರ್ನಾಟಕ ಜನತೆಗೆ. ಅದೇ ರೀತಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಅವರ ಸೇವೆಗಳು ನಮಗೆ ಎಚ್ಚೆತ್ಕೊಂಡು ನಾವು ಅವರಲ್ಲಿ ಒಂದು ಅಳಿಲಷ್ಟು ಸೇವೆ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮೈತ್ರಿ ನ್ಯೂಸ್ ಮುಖಾಂತರ ತಿಳಿಸುತ್ತೇನೆ.
50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ ಪುನೀತ್ ರಾಜ್ಕುಮಾರ್ ಅವರಿಗೆ ಶುಭ ಕೋರುತ್ತಿದ್ದೇವೆ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಕರ್ನಾಟಕ ರತ್ನ ಇವರ ಒಂದು ಹುಟ್ಟುಹಬ್ಬವನ್ನ ಸ್ನೇಹ ಯುವಕರ ಬಳಗದಿಂದ ಆಚರಣೆ ಮಾಡಿರ್ತಾರೆ. ಯಾವುದೇ ಒಂದು ವ್ಯಕ್ತಿ ಸತ್ತರೂ ಕೂಡ ಆತನ ಒಂದು ಕೆಲಸಗಳು ಶಾಶ್ವತವಾಗಿ ಅಜರಾಮವಾಗಿ ಇರುತ್ತೆ ಅನ್ನೋದಕ್ಕೆ ಈ ಒಂದು ನಮ್ಮ ಪುನೀತ್ ರಾಜ್ಕುಮಾರ್ ಸಾಕ್ಷಿಯಾಗಿರ್ತಾರೆ. ಅವ್ರಿಗೆ ಮತ್ತೊಂದು ಸಲ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಅವ್ರಿಗೆ ದೇವರು ಇನ್ನೂ ಒಂದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ.
ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನನಗೆ ಬುದ್ಧಿ ಬಂದಾಗಿಂದನು ಅವ್ರ ಕಂಡ್ರೆ ತುಂಬ ಇಷ್ಟ, ಅವ್ರ ಅಪ್ಪ ಕಂಡ್ರೆ ತುಂಬ ಇಷ್ಟ. ಅವರು ಹೋಗಿರೋದಕ್ಕೆ ತುಂಬ ನೋವು ಕಾಣ್ತದೆ. ಅವಾಗಿಂದ ಇವಾಗ ಗಂಟ ನಾನು ಪ್ರತಿದಿನಾನು ಮನೆಯಲ್ಲಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀನಿ. ಅವ್ರ ತಂದೆಯವ್ರಿಗೂ ಪೂಜೆ ಮಾಡ್ತೀನಿ, ಇವ್ರಿಗೂ ಪೂಜೆ ಮಾಡ್ತೀನಿ. ಅವ್ರಿಲ್ಲ ಅಂತ ತುಂಬ ದುಃಖ ಪಡ್ತೀವಿ ಅಷ್ಟೇ.
ಅಮ್ಮ, ನಿಮ್ಮ ಹೆಸರು?
ನಾಗರತ್ನಮ್ಮ ಅಂತ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು. ವಿಶೇಷವಾಗಿ ದೊಡ್ಡ ಹಾಲು ಡೈರಿ ಫಾರಮ್ ಇವರು ಒಂದು ಕನ್ಸರ್ನ್ ತಗೊಂಡು ನೋಡಿ, ಕಟ್ಔಟ್ ಯಾವ ರೇಂಜ್ಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಪ್ರತಿಮೆ ಪಕ್ಕದಲ್ಲೇ ಏನು ಪುನೀತ್ ರಾಜ್ಕುಮಾರ್ ವೃತ್ತ ಇದೆ, ಅದರ ಪಕ್ಕದಲ್ಲೇ ಒಂದು 8 ಅಡಿ ಮೇಲೆ ಕಟ್ಔಟ್ ಇದೆ. ಈ ಕಟ್ಔಟ್ನ ದೊಡ್ಡ ಹಾಲು ಡೈರಿ ಫಾರಮ್ ಈ ಒಂದು ಮನುಷ್ಯ ನೋಡಿಸ್ತೀನಿ ನೋಡಿ, ಅವರು ಸಹ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಯಾಗಿರ್ತಾರೆ. ಅವರನ್ನು ನೋಡ್ತೀನಿ ನೋಡಿ, ಪ್ರಸಾದ ವಿನಿಯೋಗ ಸಹ ಮಾಡ್ತಾ ಇರೋದ್ರಿಂದ ಅವರಿಗೆ ಬಂದವರಿಗೆ ಅನ್ನ ಸಂತರ್ಪಣೆ ನೋಡಿ. ಈ ಮನುಷ್ಯ ಇವರು ಸಹ ಭರತ್ ಮತ್ತು ಸ್ನೇಹ ಯುವಕರ ಬಳಗದ ಅಧ್ಯಕ್ಷರಾದಂತಹ ಭರತ್ ಮತ್ತು ವಿಶ್ವಾರಿ ಅಶೋಕ್ ಅವರು ಏನು ಪ್ರತಿ ವರ್ಷದಂತೆ ಪುನೀತ್ ರಾಜ್ಕುಮಾರನ ಅಗಲಿದ ಅಷ್ಟು ವರ್ಷಗಳಿಂದ, ಅದಕ್ಕಿಂತ ಮುಂಚೆ ಅವ್ರು ಏನು ಕಡಿಮೆ ಮಾಡ್ತಾ ಇದ್ರೆ ನಾವು ಸರ್ವೀಸು, ಅವರು ಅಗಲಿದ ನಂತರ ಅವರ ಹೆಸರಿನಲ್ಲಿ ವಿಶೇಷವಾಗಿ ಅನ್ನದಾನಗಳಾಗಿರ್ಬೋದು, ಅನ್ನ ಸಂತರ್ಪಣೆ, ಅವರ ಹೆಸರಿನಲ್ಲಿ ಕಾಣದ ಕೈಗಳಂತೆ ಅವರು ಸರ್ವಿಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನೋಡಿ, ಇಲ್ಲಿ ಒಂದು ಕಟ್ಔಟ್ ನೋಡ್ತಾ ಇದ್ದೀರಲ್ಲ, ಇವರು ಅಶೋಕ್ ಮತ್ತು ಭರತ್ ಅವರು ದೊಡ್ಡ ಹಾಲಿನ ಡೈರಿ ಈ ಒಂದು ಬ್ರ್ಯಾಂಡು ಅದು ಅಲ್ಲೇ ಹಾಕ್ಸ್ಕೊಂಡಿರ್ತಾರೆ. ಇವಾಗ ನೋಡ್ಬೇಕಂತ ಹೇಳಿದ್ರೆ ಅನ್ನ ಸಂತರ್ಪಣೆ. ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬ ಅಂಗವಾಗಿ ನೆರೆದಿದ್ದ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ, ಆಮೇಲೆ ಬೇರೆ ಎಲ್ಲ ಅಭಿಮಾನಿಗಳಿಗೂ ಸಹ ಅವರ ಹೆಸರಿನಲ್ಲಿ ಒಂದು ಊಟದ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇರ್ತಾರೆ. ಸರ್, ಏನೇನು ಸರ್ ವಿಶೇಷತೆ ಅನ್ನ ಸಂತರ್ಪಣೆಯಲ್ಲಿ ಇವತ್ತು?
ನಮ್ಮ ಅಪ್ಪು ಜನ್ಮದಿನದ ಪ್ರಯುಕ್ತವಾಗಿ ಅನ್ನ ಮಾಡ್ತಾ ಇದ್ವಿ. ವರ್ಷ ವರ್ಷದಿಂದ ರೂಢಿಸ್ಕೊಂಡ್ ಬರ್ತಾ ಇದ್ವಿ.
ಹಾಂ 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 ಮೊಸರನ್ನ ಮತ್ತು ಟೊಮೆಟೊ ಬಾತು ತುಂಬ ಅದೇ ಅದೇ ಚೆನ್ನಾಗಿ ಬಂದವ್ರಿಗೆ ಪುನೀತ್ ರಾಜ್ಕುಮಾರ್ರ ಒಂದು ಆಸೆಯಂತೆ ಸೇವಾ ಕಾರ್ಯಕ್ರಮಗಳು ಮಾಡ್ತಾ ಇರೋದು ನಿಜವಾಗ್ಲೂ ನಿಮ್ಮ ಕೆಲಸಗಳಿಗೆ ಹ್ಯಾಟ್ಸಪ್ ಅಂತ ಹೇಳ್ಬೇಕು ಸರ್. ವಂಡರ್ಫುಲ್. ಮುಂದಿನ ದಿನಗಳಲ್ಲಿ ಇನ್ನಷ್ಟು ನೀವು ಸೇವಾ ಮನೋಭಾವದಿಂದ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ತೀರ ಅಂತೇಳಿ ನಾವು ಸಹ ನಂಬಿರ್ತೀವಿ. Thank you, ಧನ್ಯವಾದಗಳು ಸರ್.